ಇದು ನಿಮಗೆ ಗೊತ್ತಿದೆಯೇ? narendra modi ಅವರು ಹಾಕಿಕೊಳ್ಳುವ ಕನ್ನಡಕದ ಬೆಲೆ ಕೋಟಿಯನ್ನ ದಾಟುತ್ತದೆ. narendra modi ಅವರು ಇಟಾಲಿಯನ್ ಬುಲ್ಗಾರಿಯೋ ಮತ್ತು ಜರ್ಮನ್ ಬ್ರ್ಯಾಂಡ್ ಕಪ್ಪು ಕನ್ನಡಕವನ್ನ ಹಾಕಿಕೊಳ್ತಾರೆ. ಈ ಕನ್ನಡಕಗಳ ವಿಶೇಷತೆ ಏನಂದ್ರೆ ಅವುಗಳನ್ನ ಧರಿಸಿದ ನಂತರ ಎಲ್ಲವೂ ಚೆನ್ನಾಗಿ ಕಾಣ್ತದೆ. ಇವುಗಳನ್ನ ಹಾಕಿಕೊಂಡ ನಂತರ ಸುಡು ಬಿಸಿಲಿನಲ್ಲಿ ಬರಿಗಾಲಲ್ಲಿ ಓಡಾಡುವ ಬಡ ಜನರು ಕಾಣಿಸುವುದಿಲ್ಲ. ಕೊರೋನಾ ಸಮಯದಲ್ಲಿ ಪ್ರತಿ ಕ್ಷಣದ ಉಸಿರಿಗಾಗಿ ಒಂದೊಂದು ಅಗಳು ಅನ್ನಕ್ಕಾಗಿ ಪರಿತಪಿಸಿದವರು ಕಾಣುವುದಿಲ್ಲ. ನೋಟ್ ಬ್ಯಾನ್ ಮಾಡಿದ್ದಾಗ ಉದ್ದುದ್ದ ಸಾಲಿನಲ್ಲಿ ನಿಂತ ಜನರು ಸುಸ್ತಾಗಿ ಕುಸಿದು ಬಿದ್ದಿದ್ದು ಕಾಣುವುದಿಲ್ಲ. ನಲವತ್ತಾರು ರೂಪಾಯಿಯಲ್ಲಿ ದಿನಗೂಲಿ ಮಾಡಿ ಬದುಕು ಸಾಗಿಸುತ್ತಿರುವ ಇಪ್ಪತ್ತು ಕೋಟಿ ಜನರು ಕಾಣುವುದಿಲ್ಲ. ಕಾಣುವುದೆಲ್ಲ ಬರೀ ಶ್ರೀಮಂತರು, ಕೋಟಿ ಕೋಟಿ ಗಳಿಸಿದ ಸ್ನೇಹಿತರು ಮಾತ್ರ. ಈ ಗೆಳೆಯರಿಗೆ ಸಂಕಷ್ಟ ಬಂದಾಗ ತುರ್ತಾಗಿ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ಗೆಳೆಯರಿಗೆ ಅಗತ್ಯವಿದ್ದಾಗ ಏರ್ಪೋರ್ಟ್, ಪೋರ್ಟ್ಸ್, ಮೈನ್ಸ್, ಸರ್ಕಾರಿ ಕಂಪನಿಗಳೆಲ್ಲವನ್ನೂ ಬಿಟ್ಟು ಬಿಡ್ತಾರೆ. ಗೆಳೆಯರು ಭೂಮಿ ಮೇಲೆ ಕಾಲು ಇಡಲಾಗದಿದ್ರೆ ಅವರಿಗಾಗಿ ರೆಡ್ ಕಾರ್ಪೆಟ್ ಯಾವಾಗಲೂ ಸಿದ್ಧವಾಗಿರುತ್ತದೆ. ಪ್ರಧಾನಮಂತ್ರಿಗಳೇ, ನಿಮ್ಮ ಹತ್ತಿರವಿಲ್ಲದಿರಬಹುದು, ಆದ್ರೆ ನಿಮ್ಮ ಇಪ್ಪತ್ತೆರಡು ಸ್ನೇಹಿತರ ಬಳಿ ಭಾರತದ ಎಪ್ಪತ್ತು ಕೋಟಿ ಜನರು ಹೊಂದಿರುವಷ್ಟು ಆಸ್ತಿ ಇದೆ. modi ಬಳಿ ಕೋಟಿ ಬೆಲೆ ಬಾಳುವ ಕನ್ನಡಕಗಳಿವೆ ಮತ್ತು ಕೋಟ್ಯಾಧಿಪತಿ ಗೆಳೆಯರಿದ್ದಾರೆ. ನಿಮ್ಮ ಬಳಿ ಏನಿದೆ? ನಿಮ್ಮ ಬಳಿ ಇದೆ ಸಂವಿಧಾನ ನೀಡಿದ ಮತದಾನದ ಶಕ್ತಿ. ಸಂವಿಧಾನವನ್ನ ಇಲ್ಲದಂತೆ ಮಾಡಿ modi ಆ ಶಕ್ತಿಯನ್ನ ಕಿತ್ತುಕೊಳ್ಳಲು ಹೊರಟಿದ್ದಾರೆ. ನಿಮ್ಮ ಶಕ್ತಿಯನ್ನ ಸುರಕ್ಷಿತವಾಗಿರಿಸಿ. ಸರಿಯಾಗಿರುವವರಿಗೆ ಕೈ ಜೋಡಿಸಿ, ಕೈ ಜೋಡಿಸಿ ಬದುಕು ಬದಲಿಸಿ.